10ನೇ ತರಗತಿಯ Real Numbers ಚಾಪ್ಟರ್ನ ಯೂನಿಟ್ ಟೆಸ್ಟಿಗೆ ಸಂಬಂಧಿಸಿರುವಂಥ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. Real Numbers ಚಾಪ್ಟರಿಂದ S S L C final ಎಕ್ಸಾಮಿಗೆ ಯಾವ ರೀತಿಯ ಪ್ರಶ್ನೆಗಳು ಬರ್ಬೋದು ಅಂತ ಆ, ಊಹೆ ಮಾಡಿಕೊಂಡು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ ಏನು ಕೊಟ್ಟಿದ್ದಾರೆ ಈಗ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು, ಅದರ ಆಧಾರದ ಮೇಲೆ ಒಂದಷ್ಟು ಮಾದರಿ ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ಇವೇ ಪ್ರಶ್ನೆಗಳೇ ಫೈನಲ್ ಎಕ್ಸಾಮಿಗೆ ಬರ್ತವೆ ಅಂತ ಅಲ್ಲ, ಇದೇ ರೀತಿಯ ಮತ್ತು ಇದಕ್ಕೆ ಸಂಬಂಧಿಸಿರುವಂಥ ಪ್ರಶ್ನೆಗಳು ಬರ್ತವೆ ಅಂತ ನನ್ನ ನಂಬಿಕೆ. ಆದ್ದರಿಂದ ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸ್ಕೊಳ್ತಾ ಹೋಗಿ. ಈ ಚಾಪ್ಟ್ರಿಂದ ಹತ್ತು ಮಾರ್ಕ್ಸ್ಗೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನು ನಾನು ತೆಗೆದಿದ್ದೀನಿ. ಅದರಲ್ಲಿ ರೋಮನ್ ನಂಬರ್ ಒನ್, ಒಂದು ಅಂಕದ ಪ್ರಶ್ನೆಗಳು. First question, find H C F of two power five into five and five power two into two. Second one, state fundamental theorem of arithmetic, statement ಬರಿಬೇಕು. Third one, write the prime factors of one forty. Fourth one, find the H C F of twenty six and ninety one, highest common factor ಬರಿಬೇಕು. ಮತ್ತು ಇದಕ್ಕೆ ಎಲ್ ಸಿ ಎಮ್ನು ಬರಿಬೋದು. H C F into L C M is equal to product of two numbers, ಆ ಫಾರ್ಮುಲಾ ಯೂಸ್ ಮಾಡಿಕೊಂಡು H C F find out ಮಾಡಿದ ನಂತರ ನಾವು ಎಲ್ ಸಿ ಎಮ್ನು ಫೈಂಡ್ ಔಟ್ ಮಾಡ್ಬೋದು. Fifth question, find H C F and L C M of twelve, fifteen and twenty one. Second Roman number, ಇದು ಎರಡೂವರೆ ಮಾರ್ಕ್ಸ್ಗೆ ಎರಡು ಪ್ರಶ್ನೆಗಳನ್ನು ನಾನು ತಂದಿದ್ದೀನಿ. Sixth question, prove that root seven is an irrational. Maybe root seven ಬರ್ಬೋದು, ರೂಟ್ ಫೈವ್ ಬರ್ಬೋದು, ರೂಟ್ ತ್ರೀ ಬರ್ಬೋದು, ಯಾವುದೇ ನಂಬರ್ ಬರ್ಬೋದು. Seventh question, prove that root five plus three is an irrational. ಈ ಏಳು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಬರಿತಾ ಹೋಗಿ. ಈ ಪ್ರಶ್ನೆಗಳಿಗೆ ನೀವಾಗಿಯೇ ಉತ್ತರಗಳನ್ನು ಬರೆದ್ರೆ ನಿಮಗೆ ಒಂದು ಮನದಟ್ಟಾಗುತ್ತೆ, ನಾನು ಎಷ್ಟರ ಮಟ್ಟಿಗೆ Real Number ಚಾಪ್ಟರ್ನ ಓದಿದ್ದೀನಿ ಅಂತ. All the best.